Car seriously ಇದು ಆ್ಯಕ್ಚುಲಿ ಈ ಸಲ ಅಕ್ಕ ಸಮ್ಮೇಳನಕ್ಕೆ ಹೋಗಿದ್ದೆ ಮೊನ್ನೆ. ಅಕ್ಕ ಸಮ್ಮೇಳನದಲ್ಲಿ ಅಮೇರಿಕಾದಲ್ಲಿ ನಮ್ಮ ಕರ್ನಾಟಕದಲ್ಲೇ ಟೀಸರ್ ಲಾಂಚ್ ಇತ್ತು. ಅಲ್ಲಿ ಮುಗಿಸ್ಕೊಂಡ್ ಬರ್ಬೇಕಾದ್ರೆ ಕನ್ನಡದವ್ರು ಸಿಕ್ಕರು. ಅಲ್ಲಿ ಕನ್ನಡ ಬಹಳ ವಿಶ್ವಾಸಿಗರ ಕಾಣ್ತಾರೆ ಅವರು. ಏ ಬನ್ನಿ ಸುತ್ತಾಡ್ಸ್ಕೊಂಬರ್ತೀನಿ ಅಂತ ನನ್ನ ಶಾಪಿಂಗ್ ಮಾಡಬೇಕು ಅಂತಿದ್ದಾಗ ಎಲ್ಲ ಕರ್ಕೊಂಡು ಹೋದರು. ಅಲ್ಲಿ ಸರ್ ನನ್ನ ಫ್ರೆಂಡೇ ನನ್ನ ಬ್ರದರ್, ಓನ್ ಬ್ರದರ್ ಮಹೇಂದ್ರದಲ್ಲಿದ್ದಾರೆ, ಇದರಲ್ಲಿ ಇದು ಮಾಡ್ತಾರೆ. ಹೌದಾ, ಸೂಪರ್ ಹಂಗಾರೆ ಆಯಿತು ಅಂತೇಳಿ ಡಿಸ್ಕೌಂಟ್ ಕೊಡಿ ಸರ್, ನಿಮಗಿಲ್ಲ ಅಂತೇಳಿ ಟಕ್ಕನಲ್ಲಿ ಫೋನ್ ಮಾಡ್ರು. ಬರೀ ಎಲ್ಲ 3-4 ಫ್ರ್ಯಾಕ್ಷನ್ ಆಫ್ ಸೆಕೆಂಡಲ್ಲಿ ನಡೆದೋಯ್ತು ಅಷ್ಟೇ. ಇದು ಒಂದು ಅರ್ಧ ಗಂಟೆ ಕಾನ್ವರ್ಸೇಷನ್ ಮುಗೀತು. ಟಕ್ಕನ್ ಚೇಂಜ್ ಮಾಡಿದ ಒಂದು ಫೋನ್ ಮಾಡಿದೆ, ಕೊಟ್ಟರು, ಡಿಸ್ಕೌಂಟ್ ಕೊಟ್ಟರು. ಇವ್ರದ್ದು ತಾರ್ ರಾಕ್ಸ್ ಇನಾಗ್ರೇಷನ್ ಕರೆದಿರು, ಟುಪುಕನ್ ಇನಾಗ್ರೇಷನ್ ಮಾಡಿ ಬಂದೆ, ರಪಕ್ಕನ್ ಕಾರ್ ಕೊಟ್ಟರು, ಇಸ್ಕೊಂಡೆ. ಹಂಗೆ ಫೋನ್ ಮಾಡಿದಾಗ ಶಿವಣ್ಣ ಸರ್, ಏ ಬಾಮ್ಮ ಫಸ್ಟ್ ಓಡ್ನ ಬಾಮ್ಮ, ಯಾವುದು ಯಾವ ತೊಗೊಂಡೆ ಫಸ್ಟ್ ಒಂದು ಶಿವಣ್ಣ ಸರ್ ಹೇಳಿದ್ರು. ಅವ್ರು ಯಾವಾಗಲೂ ನಮ್ಗೆ ಇವಾಗಿಂದೆಲ್ಲ DKD ರೀ ಕ್ಯಾಮ್ರಾ ಆನೇ ಮಾಡಿ ಡ್ಯಾನ್ಸನ್ನೇ ಕಾಲೆತ್ತಕ್ಕೆ ಬತ್ತೆ, ಕಾಲೆತ್ಕೊತಾ ಇದ್ದೆ ನಾನು. ಕಾಲೆತ್ಕೊಳ್ಳೋನ್ನ 12 ವಾರ ತಗೊಂಡು ಬರೋದಕ್ಕೆ ನಮ್ಮ ಮಾನಸಿಕವಾಗಿ ಸ್ಟ್ರೆಂತ್ ಕೊಟ್ಟು ಯಜಮಾನರು ನಮ್ಮ ಶಿವಣ್ಣ. ಎಷ್ಟೋ ಜನ ಗೊತ್ತಿಲ್ಲ, ನಾನು ಶಿವರಾಜ್ ಕುಮಾರ್ ಅವ್ರದ್ದು ಡಾಕ್ಟರ್ ರಾಜ್ಕುಮಾರ್ ಇಂಟರ್ನ್ಯಾಷನಲ್ ಹೋಟ್ಲ್ಗೆ ಸೆಕ್ಯೂರಿಟಿ ಗಾರ್ಡ್ ನಾನು. ಎಷ್ಟೋ ಜನಕ್ಕೆ ಇದು ಗೊತ್ತಿಲ್ಲ. ಕಲರ್ಸ್ ಕನ್ನಡದ ಬಿಗ್ ಬಾಸ್ಗೆ ನಾನು ಸೆಕ್ಯೂರಿಟಿ ಗಾರ್ಡ್, ಬಿಗ್ ಬಾಸಲ್ಲಿ ಸೆಕ್ಯೂರಿಟಿ ಗಾರ್ಡ್ ಆಗಿದ್ದೆ. ಅದೇ ದಕ್ಷಿಣ ಭಾರತದ ಅತಿ ದೊಡ್ಡ ಶೋ ಆದ ಬಿಗ್ ಬಾಸ್ನ ಗೆಲ್ಲುವಂಥ ಒಂದು ಅವಕಾಶ ಆಯಿತು. ಶಿವಣ್ಣ ಅವ್ರದ್ದು ಹೋಟೆಲ್ಗೆ ಸೆಕ್ಯೂರಿಟಿ ಗಾರ್ಡಾಗಿ ಕೆಲಸ ಮಾಡಿದೆ. ಈಗ ಶಿವಣ್ಣ ರಾಘಣ್ಣನ ಸಿನಿಮಾ ಡೈರೆಕ್ಷನ್ ಮಾಡ್ತಾನೆ ಕರ್ನಾಟಕದಲ್ಲಿ. ಇದಕ್ಕಿಂತ ಇನ್ನೇನು ಬೇಕು? What can expect more than this? So ಹಿಂಗಿತ್ತು change ಮಾಡೋಣ ಅಂದಾಗ ಬಾಸು ಆಯ್ತಮ್ಮ ಬರ್ರಿ, ಜೊತೆಲಿ ನಿಂತಿದ್ದಾರೆ. ಅದೊಂದು ಸ್ಟ್ರೆಂತು, ಖುಷಿ, ಸಂಭ್ರಮ. ಆ ಸಂಭ್ರಮ ಅನುಭವಿಸೋದ್ರಲ್ಲಿ ನಮಗೇನೋ ಒಂದು ಖುಷಿ ಇದೆ. ಜೀವನದ ಅತಿ ದೊಡ್ಡ ಮೆಮೊರೀಸ್ ನಂಗೆ ಶಿವಣ್ಣ ಕೊಟ್ಟಿದ್ದಾರೆ. ನಿಮ್ಗೆ ಹೇಳಬಾರ್ದಿದು, ಬಿಗ್ ಬಾಸ್ ಗೆದ್ದಿದ್ದೆಲ್ಲ ಅಂತಾರೆ, ಪ್ರಥಮ್ ಬಿಗ್ ಬಾಸ್ ಗೆದ್ದಿದ್ದು ಒಳ್ಳೆ ಲೈಫ್ ಆಯಿತು ಅಂತ. ಅಫ್ಕೋರ್ಸ್ ಅದು ಬಿಟ್ಟರೆ ಹೋಗಿದ್ದೊಂದು ಲೈಫ್ ಆದರೆ, ಅದೇ ಹೋಗಿ ಗೆಲ್ಲೋಕೆ ಲಾಸ್ಟ್ ವೀಕು ಶಿವಣ್ಣ ಮಾಡಿದ ಹೆಲ್ಪ್ ಬೇರೆ ಥರ ಇದೆ ಬಿಡಿ, ಅದು ಬೇರೆ ಮಾತು. ಮೊನ್ನೆ ಶಕ್ತಿಧಾಮಕ್ಕೆ ಶಿವಣ್ಣ ಕರೆದ್ರೆ CM ಬರಲ್ವೇನ್ರಿ? ಸಿಂಪಲ್ ಪ್ರಶ್ನೆ, CM ಬರಲ್ವಾ? ಶಕ್ತಿಧಾಮದ ಸ್ವತಂತ್ರ ದಿನಾಚರಣೆ 78ನೇ ವರ್ಷದ ನನ್ನ ಕೈಲಿ ಫ್ಲಾಗ್ ಹಾಸ್ಟಿಂಗ್ ಮಾಡ್ರು. ಜೀವನದ ಅತಿ ಅತಿ ಅದ್ಭುತವಾದ ಗಳಿಗೆಯನ್ನು ಶಿವಣ್ಣ ಕೊಟ್ಟಿದ್ದಾರೆ ನಮ್ಮ ಯಜಮಾನ್ರವರು. And I'm very grateful, thank you. ಹಿಂಗೆ ಹೇಳಿದೆ ಫೋನ್ ಮಾಡಿದ ತಕ್ಷಣ, ನೀನು ತುಂಬ ಹಾರ್ಡ್ ವರ್ಕ್ ಮಾಡ್ತಾ, ನಿನಗೇನಿದ್ರು ಸಂತೋಷ. ಇಲ್ಲಿ ತನಕ 12 ವಾರ ತನಕ ತೊಗೊಂಬಂದು ಕೊಟ್ಟಿದ್ದಾರೆ. ಬಹುಶಃ ಇದರಲ್ಲಿ ಕಲರ್ಸಲ್ಲಿ ಬಿಗ್ ಬಾಸಲ್ಲಿ ಹೆಸರು ಮಾಡಿದೆ, DKD ಝಿಯಲ್ಲಿ ಶೋ ಅಲ್ಲಿ ಇದು ಬಂತು. ಅದು ಬರೋದಕ್ಕೂ ಕೂಡ ಶಿವಣ್ಣನ ಸಹಕಾರ ದೊಡ್ಡದು. ಅವರು ಎಲ್ಲ ಹಂತದಲ್ಲಿ ನಾವು ಏನೇ ಮಾಡಿದ್ರು, ನಾವು ಏನೇ ಮಾತಾಡಲಿ ಏನೇ ಮಾತಾಡಲಿ ತಡ್ಕೊಂಡು, ಏ ನೀ ಏನು ಮಾಡ್ರು ಸೂಪರ್ ಮಾಡಮ್ಮ ಅಂತ ಹೇಳಿ ಇಲ್ಲಿ ತನಕ ತೊಗೊಂಬಂದು ಕೊಟ್ಟಿದ್ದಾರೆ. ಒಂದು ಅದ್ಭುತವಾದ ಜರ್ನಿಗೆ ನಮ್ಮ ಯಜಮಾನರು ನಿಂತಿದ್ದಾರೆ. ಸೊ ಫಸ್ಟ್ ನೈಟ್ ವಿತ್ ದೆವ್ವ ಮುಂದಿನ ತಿಂಗಳು ಬರ್ತೈತೆ. ಫಸ್ಟ್ ನೈಟು ಸಿನಿಮಾದಲ್ಲಿ ದೆವ್ವ ಜೊತೆಗೆ ಹೆಂಗಾಯ್ತದೆ, ಒಂದು ಕ್ಯೂಟೆಸ್ಟ್ ಕಾಮಿಡಿ ರೊಮ್ಯಾಂಟಿಕ್ ಇದ್ರ ಸಿನಿಮಾ ಬರ್ತಾಯಿದೆ. ಸೊ ಎಲ್ಲ ಒಂದು ನಮ್ಗೆ ಎನರ್ಜಿ.
ಎಷ್ಟೇ ಸರ್ ಕಾರಿಗೆ?
ಸರ್ ಡಿಸ್ಕೌಂಟ್ ಅವ್ರು ಕೊಟ್ಟಿರೋದು ಈಗ ನಾನು ನನ್ನ ಪೇಮೆಂಟ್ ನಾನು ಕೊಟ್ಟಿದ್ದು ಹೇಳ ಕೇಳಿದ್ರೆ ಅವ್ರ ಹತ್ರ ಬರ್ತಾರೆ, ನೀವು ವಾಪಸ್ ಹೋಗ್ತೀರಾ, ಆಗ ಅವ್ರು ಏನಾಯ್ತೆ ಅದನ್ನು ಹೇಳ್ಬೇಕು.
ಏ, ಸರ್ವಿಸ್ ಬಗ್ಗೆ ಹೇಳಿ ಸರ್, ಸಾಕು.
ಸರ್ವಿಸ್ ಬಗ್ಗೆ ಕೇಳಬೇಕಂತ ದುಡ್ಡು ಕೇಳಬಾರ್ದು.
ಸರ್ವಿಸ್ ಬಗ್ಗೆ ಹೇಳಿ, ನಮ್ಮ ಶೋರೂಮ್ ಹೆಸರು ಹೇಳಿ.
ಅಣ್ಣ ನಂಗೆ 4.5 ಲಕ್ಷ ಡಿಸ್ಕೌಂಟ್ ಕೊಟ್ರಣ ಒಂದೇ ಸಲ. ಏನು ಗೊತ್ತಾ, DKDಲಿ ಬಂತು ಟಕ್ಕನ ಪೇಮೆಂಟಲ್ಲಿ ಕೊಟ್ಟೆ, ವಸ್ತು ಸೂಪರ್ ಆಗಿರೋದು ಕೊಟ್ರಣ ಅಷ್ಟೇ.
ಶಿವಣ್ಣ ಕಾರ್ ಓಡಿಸಿ ಏನಂದ್ರು? ಒಂದು ರೌಂಡ್ ಕರ್ಕೊಂಡ್ ಬಂದ್ರು.
ಸಖತ್ತಾಗಿ ಮಾತಾಡಿ, ಸಖತ್ತಾಗಿ ಒಳ್ಳೊಳ್ಳೆ ಮಾತುಗಳು ಹೇಳಿದ್ರು ಶಿವಣ್ಣ ಯಜಮಾನರು.
ಫಾಸ್ಟ್ ಓಡಿಸ್ಕೊಂಬಂದು.
ಹೌದು, ಅವ್ರು ಓಡಿಸೋಕಾರ ಅದೇ ಹೇಳಿದ್ರು, ಏಯ್ ಒಂಥರ ಹಿಂಗೋತೆ ಒಳ್ಳೇದು ಆಯ್ಕೆ ಮಾಡ್ಕೊಂಡಿದ್ದೆ ಪ್ರಥಮ್, ನಿನ್ನ ಆಯ್ಕೆ ಕಲರ್ ನಂಗೆ ಸಖತ್ ಇಷ್ಟ ಆಯ್ತು, ನಿನ್ನ ಕಲರು, ನೀನು ಯೋಚನೆ ಮಾಡೋ ರೀತಿ ಚೆನ್ನಾಗಿರುತ್ತೆ ಕಣ, ಬೇರೆ ಥರಗಿಂತ ಬೇರೆ ಥರನೇ ಮಾಡ್ತೇನೆ ನೀನು ಯೋಚನೆಯಲ್ಲಿ ಕಣ ಅಂತ ಹೇಳಿದ್ರು. ಅದಾದಮೇಲೆ ಆಗ ಅಂದೆ ನಾನು ಅದಕ್ಕೆ, ನಾವೇನು ಸುಮ್ಮನೆ ಕೂತ್ಕೊಬಿಡು. ಅವ್ರು ಅಂದರು, ಶಿವಣ್ಣ ಏನಂದ್ರು ಗೊತ್ತಾ, ನೀನು ಸಕ್ಕತ್ತಾಗಿರೋ ಕಲರ್ ಯೋಚನೆ ಮಾಡಿದೆ ಕಣ ಅಂದರು. ಅದಕ್ಕೆ ನಾನು ಸುಮ್ಮನೆ ಹಿಂಗೆ ಇದ್ಬಿಡಕ್ಕಾಯ್ತೆ, ಬಸ್ ನೀವು ಗಡಿಬಿಡಿ ಎಳಿಯ, ರೌಡಿ ಎಳಿಯ, ಮಾವನಿಗೆ ಕಳಿಯ, ಗಲಾಟೆ ಎಳಿಯ, ನಾವೇನು ಮಾಡಿದ್ವಿ ಅದನ್ನು ಬೇರೆ ಥರ ಮಾಡಮಂತ ಕರ್ನಾಟಕ ತಳಿ ಮಾಡಲಿಲ್ವಾ, ನಾವೆಲ್ಲಿ ಸುಮ್ಮನಿದ್ವು, ನಾವು ಅವಾಗಲೂ ಡಿಫ್ರೆಂಟ್ ಇವಾಗಲೂ ಡಿಫ್ರೆಂಟ್ ಅಂತ ಹೇಳಿದೆ. ಸೊ ಇವ್ನು ಕಣಕದೇ ಬೇಡ ಅಂತ ಬಾಸ್ ಸುಮ್ಮನಿದ್ರು. ನಮ್ಗೆ ಯಾವಾಗಲೂ ಅವ್ರ ಎನರ್ಜಿ. ಗೀತಾ ಮೇಡಮ್ ಇಲ್ಲಿಗೆ ಇವತ್ತಿಗೆ ನೇರವಾಗಿ ಹೇಳ, ನನ್ನ ಜೀವನದಲ್ಲಿ ಬಹಳಷ್ಟು ಗಿಫ್ಟ್ ಸಿಕ್ಕಿದೆ. ಶಕ್ತಿಧಾಮಕ್ಕೆ ಬಂದಾಗ ಮೇಡಮ್ ನನಗೊಂದು ಗಿಫ್ಟ್ ಕೊಟ್ಟರು, ಪ್ರೈಸ್ಲೆಸ್. ಸರ್ CM ಕರೆದ್ರೆ CM ಬರ್ತಾರೆ ಸರ್, ನಾಳೆ ಬೆಳಗ್ಗೆ ಎಷ್ಟೇ ಪ್ರೆಷರ್ಲಿ, ನಾಳೆ ಶಕ್ತಿಧಾಮದ ಧ್ವಜಾರೋಹಣ ಅದು ಸಮಾಜಕ್ಕೆ ಒಳ್ಳೇದಕ್ಕೆ ಮಾಡ್ತಾರೆ ನಮ್ಮ ಯಜಮಾನರು ಶಿವಣ್ಣ. ಸೊ ಅದಕ್ಕೆ ಫ್ಲಾಗ್ ಹಾಯ್ಸ್ಟಿಂಗ್ ನಾನು ಕರೀತಾನೆ. ಜೀವನದ ಅತಿ ದೊಡ್ಡ ಸಂತೋಷ ಸಂಭ್ರಮನ ಅನುಭವಿಸಿದಾಯ್ತು. I'm very happy and very grateful. That's it, ನಮ್ಗೆ ಅಷ್ಟೇ ಸರ್.
ಸರ್, ಗ್ಲೋಬಲ್ 11ಕ್ಕೆ, ಸಾರಿ, ಅಕ್ಟೋಬರ್ 11ಕ್ಕೆ ಗ್ಲೋಬಲ್ ಸಿನಿಮಾ ರಿಲೀಸ್ ಆಗ್ತಾ ಇದೆ, martin.
ಎಸ್, ಒಂದು ಮಾತು ಹೇಳ್ತೀನಿ ಕೇಳಿಸ್ಕೊಳ್ಳಿ. ಧ್ರುವ ಅವ್ರ ಸರ್ಜಾ ಅವ್ರ ಸಿನಿಮಾ ಅದು ಇದು ಎಲ್ಲ ಪಕ್ಕಕ್ಕಿಡಿ. ಸೀಕ್ವೆಲ್ ಸಿನಿಮಾ ಅಲ್ಲದೆ ಬರೀ ಒಂದು ಸಿಂಗಲ್ ಸಿನಿಮಾ 150 ಕೋಟಿ ಖರ್ಚು ಮಾಡಿದ್ದಾರೆ. ಕನ್ನಡಕ್ಕೆ ಇರುವ ಅತಿ ದೊಡ್ಡ ಹೋಪು, ಮಾಸ್ ಹೀರೋ ನಮ್ಮ ಧ್ರುವ ಅವರು. ಗೊತ್ತಿಲ್ಲದ ಒಂದು ವಿಷಯ ಹೇಳ್ಬೋದಾ? ಮೊನ್ನೆ ಶಿವಣ್ಣಂದು ಧ್ರುವ ಅವ್ರದ್ದೊಂದು ಆಯಿತು, ಇದು ಹೆಂಗೆ ಹೇಳಬೇಕು ಗೊತ್ತಿಲ್ಲ. ಶಿವಣ್ಣ ಮತ್ತು ಧ್ರುವ ಅವ್ರ ಬಾಂಡಿಂಗ್ ಇದು ಹೇಳಬೇಕೋ ಇಲ್ವೋ ಗೊತ್ತಿಲ್ಲ. ಸೆಪ್ಟೆಂಬರ್ 27 ಬೈರತಿ ರಣಗಲ್ ಇತ್ತು, ಯಾರಿಗೂ ಗೊತ್ತಿಲ್ಲ ಈ ವಿಷಯ. ಆಮೇಲೆ ಸೆನ್ಸಾರಲ್ಲಾಗಿ ಅಕ್ಟೋಬರ್ 4ಕ್ಕೆ ಬರ್ತೀವಿ ಅಂತ ಹೇಳಿದ್ರು. ಯಾರು ಮಾತಾಡ್ತಾ ಇದ್ರು, ಯಾರು ಶಿವಣ್ಣ ಮತ್ತು ಗೀತಾ ಮೇಡಮ್ ಅಕ್ಟೋಬರ್ 4ಕ್ಕೆ ಬರ್ತೀವಿ ಅಂತಿತ್ತು. ಅಕ್ಟೋಬರ್ 11 martin ಐತೆ. ಈಗ ಬೈರತಿ ರಣಗಲ್ ಅದರದೇ ಆದ ಕ್ರೇಜ್ ಐತೆ. ಈಗ ಬೈರತಿ ರಣಗಲ್ ಅಕ್ಟೋಬರ್ 4ಕ್ಕೆ ಬಂದರೆ 11ನೇ ತಾರೀಕು ಬೈರತಿ ಯಾವುದು martin ಬಂದರೆ ಎಲ್ಲಿ ಇದಾಗುತ್ತೋ ಅನ್ನೋ ಕಾರಣಕ್ಕೆ ನಾನು ಧ್ರುವ ಸರ್ಗೆ, ನಿರ್ಮಾಪಕರು ನಮ್ಮ ಧ್ರುವ ಸರ್ಜಾ ಅವರು ಶಿವಣ್ಣಂಗೆ ಫೋನ್ ಮಾಡಿ, ಶಿವಣ್ಣ ಮಾರ್ಟಿನು ನಾನು 3 ವರ್ಷ ಇದಾಕಿದ್ದೀನಿ, ಏನು ನೋಡ್ಬೋದಲ್ಲ ಶಿವಣ್ಣ ಅಂದಕ್ಕೆ, ಹೌದೇನಮ್ಮ, ಹೌದಲ್ವಾ, ಕರೆಕ್ಟ್ ಧ್ರುವ ಒಂಚೂರು ಸರಿ ನಾವು ಅದು ಅಕ್ಟೋಬರ್ 4 ಒಳ್ಳೆ ಡೇಟನ್ನು ಪ್ಲ್ಯಾನ್ ಮಾಡಿದ್ವಲ್ಲ ದಸರಾ ಟೈಮು ಅಂತಂತು ಶಿವಣ್ಣಂಗಿದ್ರು. ತಕ್ಷಣ ಉದಯ್ ಮೆಹ್ತಾ ಇಲ್ಲಿ ಬಂದು ಮಾತಾಡ್ಕೊಂಡು ಹೋದರು. ಮಾತಾಡ್ಕೊಂಡು ಹೋದ 10 ನಿಮಿಷ ಮಾರನೇ ದಿನ ಗೀತಾ ಮೇಡಮ್ಮು ಮತ್ತು ಶಿವಣ್ಣ ಮಾತಾಡ್ಬಿಟ್ಟು ಏನಂದ್ರು ಗೊತ್ತಾ, ನಿಮ್ಮ martin 11ಕ್ಕೆ ಬರ್ತಾ ಇದೆ ಅಲ್ವಾ, ಈಗ ನಾನು 4ಕ್ಕೆ ಬಂದರೆ ತೊಂದರೆ ಆಗುತ್ತಲ್ವಾ, ಅಥವಾ ನನ್ನ ಥಿಯೇಟ್ರು ಇಟ್ಕೊಳ್ಳೋ ಅದೆಲ್ಲ ಸಮಸ್ಯೆ ಅಲ್ವಾ, ಬೇಡ ಬಿಡು, ಯಾರು ಸಿನಿಮಾ ಧ್ರುವಂದಲ್ವಾ, ಆಯಿತು ಬಿಡು ಹೋಗ್ತೀನಿ ಅಂತ ಒಂದು ತಿಂಗಳು ಮುಂದೆ ಹೋರು. ಇದು ದೇವರಾಣೆ ಸತ್ಯ, ಇದಕ್ಕೆ ನಾನು ಸಾಕ್ಷಿ. ಯಾಕೆಂದರೆ ಇದೆಲ್ಲ ನಡೆದಿದ್ದು ಕ್ಯಾರವನ್ಲಿ. ಯಾಕೆ ಅಂತ ಹೇಳಿದ್ರೆ ಸೆಪ್ಟೆಂಬರ್ 27 ಇದ್ದಿದ್ದ ಬೈರತಿ ರಣಗಲ್ ಅಕ್ಟೋಬರ್ 4ಕ್ಕೆ ಹೋಯ್ತು. ಅಕ್ಟೋಬರ್ 4 ಬರಬೇಕಾಗಿತ್ತು, ಎಲ್ಲ ರೆಡಿ ಆಗ್ಬಿಟ್ಟಿತ್ತು. ನಿಮ್ಗೆ ಡೌಟ್ ಇರೋ ವೀಡಿಯೋಲೇ ಪ್ಲೇ ಮಾಡ್ತೀನಿ. ನಾನು ಶಿವಣ್ಣ ಶಕ್ತಿಧಾಮದಲ್ಲಿ ಅನೌನ್ಸ್ ಮಾಡಿದ್ದು, ಹಂಗಂತ ಅಂದರೆ ಮಾತಾಡ್ತಾ ಇದ್ದಿದ್ದು. ಓನ್ಲಿ because of ಧ್ರುವ ಅವ್ನು ಕೇಳಿದ್ರು ಅನ್ನೋ ಕಾರಣಕ್ಕೆ ಇದೇ ನಮ್ಮ ಶಿವಣ್ಣ ಒಂದು ತಿಂಗಳು ಮುಂದೆ ತಳ್ಳರು. ಯಾರಿಗೋಸ್ಕರ? ಧ್ರುವ ಅವ್ರಿಗೋಸ್ಕರ. This is the bonding between Shivarajkumar sir and Dhruva Sarja sir. ನಾನು ಹೆಮ್ಮೆ ಒಂದೇ ಒಂದು ಫೋನ್ ಧ್ರುವ ಅವ್ರು ಮಾಡಿದ್ದು, ಶಿವಣ್ಣ ಹಿಂಗಿದೆ ಅಂತ ಹೇಳಿದ ತಕ್ಷಣ ಡೆಫಿನೆಟ್ಲಿ ಅಮ್ಮ, ದೊಡ್ಡ ಸಿನಿಮಾ ಯಾವುದೇ ನಮ್ಮ ಸಿನಿಮಾ ಇದು, ನಾನು ಆಯ್ತು ಮಾಡ್ತೀನಿ ಅಂತ ಮಾಡಿದ್ರೆ. ಇದು ಶಿವಣ್ಣಂಗಿರುವಂತಹ ಪ್ರೀತಿ ಧ್ರುವ ಅವ್ರ ಮೇಲೆ. ಧ್ರುವ ಅವ್ರು ಒಂದೇ ಒಂದು ಫೋನ್ಗೆ ಶಿವಣ್ಣ ಕೊಟ್ಟ ಗೌರವ ನಾನು ಇವತ್ತಿಗೂ ನೆನೆಸ್ಕೊಳ್ತೀನಿ. ಈ ಪ್ರೀತಿ ಅಭಿಮಾನ ಎಲ್ಲರ ಮೇಲೆ. ಸುಮ್ಮನೆ ಒಂದು ಈ ಸರ್ ಒಂದು ವಾರಕ್ಕೆ ನಾನು ಏನಂದ ಇದು ಹೇಳ್ಬಾರ್ದು, ಆಫ್ the record ಹೇಳ, ಆಫ್ the record ಒಂದು ಹೇಳ್ತೀನಿ. ಶಿವಣ್ಣನ ಕೇಳ್ಕೊಂಡು, ಬಾಸ್ ನಂಗೆ ಕಾಲು ಡ್ಯಾನ್ಸ್ ಮಾಡೋಕ್ಕೆ ಬರಲ್ಲ, 1-2 ವಾರ ಕಾಲು ಎತ್ಕೊಬಿಡ್ತೀನಿ, ಹಿಂಗಾದ್ರೆ ಹೆಂಗೆ ಅಂತ ಹೇಳಿದೆ. ಫಸ್ಟ್ ವೀಕ್ ಕಳಿಸ್ಬಿಡಿ, ಒಂದು 2-3 ವಾರ ಆದ್ಮೇಲೆ ಕಳಿಸಿ. ಹೇ ನೀ ಮಾಡ್ತೀವಿ ಮಾಡಮ್ಮ ಅಂದರು. 11 ವಾರ ತಗೊಂಡು 12ನೇ ವಾರ ನಡೀತದೆ. ಇನ್ನೇನು ಬೇಕು ಹೇಳಿ, ಇನ್ನೇನು ಕೊಡ್ತೀರಾ? ಇಲ್ಲಿ ತನಕ ಶಿವಣ್ಣ ಕೊಟ್ಕೊಂಡೇ ಬಂದಿದ್ದಾರೆ. ನಾನು ಅದನ್ನ ಬಹಳ ಸಂತೋಷ ಸಂತೃಪ್ತಿಯಿಂದ ಅನುಭವಿಸ್ತಾ ಇದ್ದೀನಿ. ಒಂದು ಮಾತು ಕೇಳ್ಕೊಳ್ತೀನಿ, ಭೈರತಿ ರಣಗಲ್ಲಿರ್ಬೋದು, martin ಇರ್ಬೋದು, UI ಇರ್ಬೋದು, ನಮ್ಮ ಸಿನಿಮಾ ರೀ ಎಲ್ಲ, ನಮ್ಮ ಕನ್ನಡದ ಹೆಮ್ಮೆ ಇವರೆಲ್ಲ. ಇವರೆಲ್ಲ ನಮ್ಮ ಚಿತ್ರರಂಗನ ಅಲಂಕರಿಸಿರೋ ಭೂಷಣ ಒಂಥರ. ಸೊ ಇವರೆಲ್ಲರಿಗೂ ನಮ್ಮ ಶಿವಣ್ಣ ಲೀಡ್ರ್. ನಮ್ಗೆ ಯಾವಾಗಲೂ ಶಿವಣ್ಣನ ಮಾರ್ಗದರ್ಶನ ಮಾಡೋಕ್ಕೆ ಖುಷಿ. ಒಂದೇ ಫೋನ್ ಕಾಲ್ಗೆ ರೀ ಧ್ರುವ ಅವರು, ನೇರವಾಗಿ ಹೇಳ್ತೀನಿ, August, if I am not wrong, August 26 ಅನ್ಸುತ್ತೆ, 28, 27 ಫಿಕ್ಸು, 27ನೇ ತಾರೀಕು, ಆಗಸ್ಟ್ 27ನೇ ತಾರೀಕು ಮಾತಾಡಿದ್ದು ಯಾರಿಗೆ? ಧ್ರುವ ಅವರು ಇವ್ರಿಗೆ ಮಾತಾಡಿದ್ರು, ಶಿವಣ್ಣವ್ರಿಗೆ. ಶಿವಣ್ಣ ಹಿಂಗಿದೆ, ನಾನು ಬರ್ತಾರನ್ನ ಗ್ಲೋಬಲಿ ಎಲ್ಲ ರಾಜ್ಯದಲ್ಲೂ ಅನೌನ್ಸ್ ಮಾಡಿದ್ದೀನಿ ಅಂತ ಹೇಳಿದ ತಕ್ಷಣ ಇದು ಕ್ಯಾರವೆನ್ ನಡೆದಿದ್ದು. That is Shivanna.